Lal Saheb ಕಿ ದೋಸ್ತರೋ ದಿನ್, ಲಾಲ್ ಸಾಹೇಬ್ ಕಿ ದೋಸ್ತರೋ ದಿನ್.
ಬ್ರಹ್ಮಣಿ.
ಹೇಳ್ರಿ ಅಜ್ಜ.
ಈ ನಿಮ್ಮ ಅಜ್ಜಾರ
ಹ್ಞೂ ರೀ.
ಅಲ್ಲಿಂದ ಇಬ್ಬರು ಗಂಡ ಹೆಂಡತಿ ಬಂದಾರಲ್ಲ,
ಹ್ಞೂ ರೀ ಅಜ್ಜ, ಬಂದಾರೆ.
ಅವರು ಭಜಂತ್ರಿ ಮಂದಿಪ್ಪ.
ಹ್ಞೂ ರೀ, ಹೇಳ್ರಿ ಏನು
ಅವರು
ಹೇಳ್ರಿ ಅಜ್ಜ.
ಅವರ ಮನೆ ಒಳಗೆ
ಹ್ಞೂ ರೀ.
ಇವತ್ತ ಏನೂ ಇಲ್ಲಪ್ಪ,
ಹ್ಞೂ ರೀ.
ಯಾವುದು ಕಾಡಾಟಿಲ್ಲ, ಯಾವುದು ನಿಗ್ರಿಲ್ಲ,
ಹ್ಞೂ ರೀ.
ಯಾರಿಗೆ ಏನೂ ಇಲ್ಲ ಅನ್ನೋ ಹಂಗೆ ಒಂದು ದಿವಸ ಇರುವುದಿಲ್ಲ ಅವರು.
ಹೌದನ್ರಿ ಅಜ್ಜಾರು ಹೇಳಿದ್ದೆ?
ಇರ್ತೈತ್ರಿ ಹಂಗೇನು ತಿನ್ನಾಕ ಉಣ್ಣಾಕ ಏನು ಕಡಿಮೆ ಇಲ್ರಿ, ರೊಕ್ಕ ರೂಪಾಯಿ.
ಉಣ್ಣಾಕ ತಿನ್ನಾಕ ಇಲ್ಲ ಅಂತ ಹೇಳಕತ್ತಿಲ್ಪ.
ಜಗಳದಷ್ಟರ.
ನಿಮ್ಮ ಮನೆ ಒಳಗೆ ಎಷ್ಟು ಜನ ಅದ್ರಿ, ಒಬ್ಬರಿಗೆ ನೆಮ್ಮದಿ ಇಲ್ಲ.
ಹ್ಞೂ ರೀ.
ಆ ಸಮಸ್ಯೆ ಹೇಳ್ತಾರೆ ಅವರು.
ಆಮ್ಯಾಗ ಈ ಒಂದು ಇರಿಕ್ನ್ಯಾಗ ಸಿಕ್ಕೋಕೊಂಡ್ರಿ,
ಹ್ಞೂ ರೀ.
ಅದು ಹೆಂಗೆ ಕಡಿಗೆ ಆಗುತ್ತೋ ಇಲ್ಲೋ, ಅದು ಕೋರ್ಟಿನ ಮಟ್ಟ ಹೋಗೈತಿ.
ಹ್ಞೂ.
ಮನೆಗೆ.
ಹೇಳ್ರಿ ಅಜ್ಜ.
ಆ ಕೋರ್ಟಿಂದು ಆ ದುಡ್ಡು ಆ ಕೋರ್ಟು ಇವರಂತೆ ಆಗ್ಬೇಕಾದ್ರೆ ನನ್ನ ಬುದ್ಧಿ ನಂಬಣ್ಣ.
ಹ್ಞೂ ರೀ. ಹ್ಞೂ ರೀ.
ಆ ಕೋರ್ಟು ಇವರಂತೆ ಆಗಕ್ಕೆ ಒಂದು ವಸ್ತು ಮಾಡಿಕೊಡ್ತಾನ ಅಜ್ಜ, ಒಂದು ತಾಯಿ.
ಹ್ಞೂ ರೀ ಅಜ್ಜ.
ಅದು
ಹ್ಞೂ.
2 ವರ್ಷ ಆತು ಆ ಮನೆ ಹಿಡಿದ್ಗಳಕ್ಕನ ನಮಗೆ ಹಿಂಗೆ ನಡೆದೈತೆ ಅನ್ನೋದು ಪ್ರಶ್ನೆ ಅವ್ರಿಗೆ ಗುಂಡಿ ಮುಳುಗೈತಿ. ಅದು ಅದಕ್ಕಿಂತ ಮೊದಲೇಕ ಪೂರ್ವಿ ಇವ್ರ ಜಾಗ ಇವ್ರ ಸ್ಥಳ ಎಲ್ಲೈತಿ ಅಲ್ಲಿಂದ ಆಗೈತಿ.
ಹೌದನ್ರಿ. ಹ್ಞೂ ರೀ. ತಿಳ್ಕೊಳ್ರಿ ಅಜ್ಜಾರು ಹೇಳೋದು.
ಆ ಪ್ರಕಾರ ಮಾಡಿಸುವನ್ನ
ಹ್ಞೂ.
ಕಟ್ಬಂದು ಮಾಡಿಸುವಂಡ್ರೆ ಎಲ್ಲ ಥರದಿಂದ ಅವ್ರನ್ನ ಕಾಯ್ತೀನಿ. ಅದು ಕೋರ್ಟ್ನಂದು ಇವರಂತೆ ಆಗುವಂಗೆ ಮಾಡ್ತೀನಿ.
ಅಷ್ಟು ಮಾಡ್ತೀರಿ ಅಂತ ತಂಗಿ ಚೆಕ್ ಬಂದು ಮಾಡಿಕೊಡ್ತಾರೆ ಅಜ್ಜಾರು.
ಪ್ರಸಾದ ಕೊಡು.
ಹ್ಞೂ ರೀ. ಹೇಳ್ರಿ.
ಇಂತಲ್ಲಿ ಹೋದ್ವಿ ಏನಾಗಲಿಲ್ಲ ಅಂತ ನನ್ನ ಹೆಸರು ಕೆಡಬಾರ್ದು.
ಹೇಳ್ರಿ ಅಜ್ಜ.
ಈ ಕೊಪ್ಪಳ ಕಡೆಲಾರು
ಹ್ಞೂ ರೀ.
ಒಂದು
ಹ್ಞೂ ರೀ.
ಮಗುವಿನ ಬಾಯಿ ಸಂಬಂಧ ತಂದೆ ಬಂದನು.
ಹೌದು ರೀ ಅಜ್ಜ, ಬಂದಾರ.
ಅದು ಅಜ್ಜ ಹೇಳಿದ್ನಲ್ಪ.
ಹ್ಞೂ ರೀ, ಆಗದ ಅಂತಾರೆ ರೀ.
ಮೊದಲೇಕ್ಲಿಂದ
ಹ್ಞೂ ರೀ.
ಮ್ಯಾಗಲಾವನ ಹಂಗೆ ಮಾಡಿ ಕಳಿಸಿದ್ದು ಐತೆ ಅದು.
ಹ್ಞೂ ರೀ.
ಅದಕ್ಕೆ ಪೂರಾ ನಾ ಹೇಳಿದ ಪ್ರಕಾರ ನೀನು ನಡಿತೇನಂದ್ರೆ ಬಾ ಹೋಗು ತಾ ಕೊಡು ಈಟು ಒಡ್ನೂರ್ಸುವಂಗೆ ನಾನು ಆಶೀರ್ವಾದ ಮಾಡ್ತೇನೆ. ಪೂರಾ ಮಾಡಂದ್ರೆ ಆಗುದಿಲ್ಲಪ್ಪ.
ತಮ್ಮ
ತಪ್ಪದ ನನ್ನ ಮೊಹರಮಿನ ಮಟನು ತಪ್ಪದ hebballi ದರ್ಗಾ ಕತ್ತಸು.
ಅಲ್ಲೇ ಹತ್ತಿಸ್ಬೇಕ್ರಿ ಹೆಬ್ಬಳ್ಳಿಗೆ.
ಬರ್ತೇವೆ.
ಬರ್ತದೆ
ಮಾಸಿಗೊಮ್ಮೆ ತಪ್ಪದ ಏ ಸಮಾಸಿ ಬರ್ತಾವ moharam ನೂರಾಗ
ಅಲ್ಲಿ ಹಬ್ಬದ ಮಠ ಏನು
ಅಲ್ಲಿ ಮಠ ಹೊಳ್ಳಿ ಅಗ್ಗಿ ಹಾದ ಬಂದ್ರು ಕತ್ತಲ ರಾತ್ರಿ ಸುವಸ್ತಿ ಬರ್ಬೇಕು.
ಹ್ಞೂ ರೀ. ಬರ್ತೀವಿ.
ಅಗ್ಗಿ ಹಾದ ಬಂದ ಆ ಕೂಸಿಗೆ ನಾ ಏನು ಮಾಡ್ತೀನೋ ಏನು ತಿನ್ನಿಸ್ತೀನೋ ಏನು ಮಾಡ್ತೀನೋ, ಆದ್ರೆ ಪೂರಾ ಕೊಡೋದು ನನ್ನ ಕಡೆಯಿಂದ ಆಗುಲ್ಲ. ನನ್ನ ಬುದ್ಧಿ ನಂಬಕ್ ನೋಡು.
ನಂಬ್ತೇನೆ ರೀ.
ನೋಡ್ರಿ, ಅಜ್ಜಾರ ಬೈಕ್ ಕಡೆ ನುಡ್ಸ್ಯಾರ ಆಗತ್ತನ ನಾವು ಭರೋಸೆ ಐತಿ, ನೀವು ಅಷ್ಟು ನಡ್ಕೋಬೇಕು.
ಆಯ್ತು. ಆಯ್ತು.
ನಾ ಆಟ ಮಾಡ್ಬೇಕಾದ್ರೂ ಮ್ಯಾಗಲ ಅವನ್ನ ನಾನು ಒಂಟಿಗಾಲಲ್ಲೇ ನಿಂತು ಪರಮಾತ್ಮನ ಕಡೆಯಿಂದ ಆಜ್ಞೆ ತಗೋಬೇಕು. ಅದಕ್ಕೆ ನಿಮ್ಮ ಶ್ರಮ ನಿಮ್ಮ ದುಡಿಮೆ ಬೇಕು.
ದುಡಿತೀವಿ ರೀ.
ಬೇಕಾದ ಮೇನ
ದುಡಿತೀರ.
ಪ್ರಸಾದ್ ಕೊಡು.
ತಗೋರಿ.
ಎಲ್ಲೂ
ಇದು ಹೆಚ್ಚಿಂದ ಮಿಕ್ಕಿ ಹೇಳ್ಯಾರ ಅವರು. ಆಗತ್ತನ್ನೋದು ನಮಗೆ 100ಕ್ಕೆ 100 ಐತಿ, ನೀವು ಅದನ್ನ ದುಡ್ಕೋಬೇಕು.
ಆಯ್ತು.
ಹೇಳೋದು.
ಅದ್ರಾಗ ಒಬ್ರು ಚಾದ ಅಂಗಡಿಯವರು ಅದಾರಪ್ಪ.
ಹ್ಞೂ ರೀ. ಅದಾರ ರೀ.
ಮೊದಲ
ಹ್ಞೂ ರೀ.
ತಮ್ಮನ ಮಗ ಅಣ್ಣನ ಮಗ ಪೂರ ನನಗೆ ನಡ್ಕೊತಾನ.
ಹ್ಞೂ ರೀ.
ಆದ್ರೆ ಮಗ ನಡ್ಕೊಂಡ್ರೆ ತಂದೆ ಬಂದು ನಂದು ಒಂದು ಆಶೀರ್ವಾದ ಕಾಯಿ ಊರು ಕಟ್ಟಿಲ್ಲ.
ಬಾ ಹೌದಲ್ಲ, ಹೌದಲ್ರಿ.
ನಾವು ಬಂದಿಲ್ಲ ರೀ ಅಜ್ಜಾರ, ಅವ್ರು ಬಂದಾರ, ನಾವು ಬಂದಿಲ್ಲ ರೀ.
ಹೋಗೇ ಇಲ್ಲ ಅವರು.
ನೋಡಪ್ಪ,
ಅವರು ಬರ್ತಾರೆ ಅಂತ ನಾನು.
ನಿನ್ನ ಚಾದ ಅಂಗಡಿ
ಹ್ಞೂ
ಮೊದಲು ಹೆಂಗೆ ನಡೆದಿತ್ತು ಅದೇ ಥರ ನಡಿಬೇಕು.
ಹ್ಞೂ
ನಾ ಅದರಿಂದ ಉಪಜೀವನ ಆಗ್ಬೇಕು, ಅದರಿಂದ ಮುಂದೆ ಆಗ್ಬೇಕು ಅನ್ನೋದು ನಿಂದಿದ್ರೆ
ಹ್ಞೂ
ಹಲೋ.
ಈ ಅಜ್ಜನ ಚಾದ ಅಂಗಡಿಗೆ ಕರ್ಕೊಂಡು ಹೋಗ್ಬೇಕು.
ಆಯ್ತು.
ಕರ್ಕೊಂಡೋಗಿ ಅವ ನೋಡ್ತಾನಪ್ಪ.
ಹ್ಞೂ.
ಅದಕ್ಕೆ ಮಡಿಕೆ ಮಾಡಿದ್ದಾಗೈತಿ,
ಹ್ಞೂ.
ಅವತ್ತಿನಿಂದ ಕಡಿಮೆ ಆಗೈತಿ.
ಹ್ಞೂ. ಅದು ಅಂಗಡಿ ಅಂದ್ರೆ ಅಪ್ಪ ಬಂಡ್ಯಾಗ ಮಾಡೀನಪ್ಪ ನಾನು ಅಂಗಡಿ ಅನ್ನೋದು.
ಬೇಕಾದಲ್ಲಿ ಮಾಡು ಹಂಗೆ
ಅಡ್ಡಿ ಬಂಡ್ಯಾಗ ಮಾಡು, ಒಡ್ಡು ಹೊಡಿ, ಹೆಡಿಗ್ಯಾಗ ಮಾಡು.
ಅದು ಮಾಡು.
ಹ್ಞೂ.
ಅಂಗಡಿ ಅದು.
ಅದಕ್ಕೆ ಏನು ಮಾಡಬೇಕು ಏನು ಕೊಡ್ಬೇಕು ಅನ್ನೋದು ಇವಾಗ ಲೆಕ್ಕ ರೀ.
ಹ್ಞೂ.
ಆ ಥರ ಮಾಡ್ಕೋ. ಅಮಾಸಿ ತಪ್ಪದ ಇದು ಅಮಾಸಿ ಹತ್ತು ದರ್ಗಾ
ಹ್ಞೂ.
ಅಲ್ಲೇ ಬೆಳಗ್ಗೆ ಬರಬೇಕು.
ಆಶೀರ್ವಾದ ಕಾಯಿ ಹೋಯಿ
ಹ್ಞೂ.
ಅದು ಯಾಕೆ ನೋಡೋದಿಲ್ಲ ನಾನು ನೋಡ್ತೀನಿ. ನಂಬಕ್ಕೆ ಬೂದಿ ಸ್ವಲ್ಪ ಕೊಡು.
ಅಜ್ಜದ ಹೇಳಿದ ಪ್ರಕಾರ ನಡ್ಕೊಡ್ರಿ.
ಆ ಇನ್ನೊಂದು ಹುಡುಗ
ಹ್ಞೂ ರೀ.
ಹಿತೇಶ್ ಹೊಡವನಪ್ಪ.
ಹ್ಞೂ ರೀ.
ಅವಾಗ ಅಲ್ಲಿ ನಮ್ಮ ದರ್ಗಾಕ್ಕೆ ಬಂದಾರ ಅವರು.
ಹ್ಞೂ ರೀ.
ಇವನ ಪ್ರಶ್ನೆ
ಹ್ಞೂ ರೀ.
ಇವ ಇಲ್ದಾಗ ನನಗೆ ಪರಮಾತ್ಮ ಮ್ಯಾಗಲಾವ ಮೂಡ್ಸಿದ್ದ.
ಹ್ಞೂ ರೀ.
ಆಗ ಇವರು ಇದ್ದಿಲ್ಲ. ಹೊಳ್ಳಿ ಇವನು ತರ್ಪಿ ಯಾರೂ ಪ್ರಸಾದನೂ ತಗೊಳ್ಳಿಲ್ಲ.
ಹೌದಲ್ಲಿದೆ.
ಹೌದು.
ಹೌದು. ಅಜ್ಜ ನುಡಿಸೋ ಟೈಮ್ದಾಗ ಎಲ್ಲಿ ನೀವು ಹೇಳ್ರಿ ಅಜ್ಜ.
ಹೌದು. ಹ್ಞೂ ರೀ.
ಅದು ನೀ ಡ್ರೈವರ್ಕಿ ಆಪ್ರೇಟು ಮಾಡುವಾಗ ನಿನಗೆ ಪೆಟ್ಟು ಕುಂದಿರ್ಬೇಕಾಗಿತ್ತು.
ಹ್ಞೂ, ಹೌದು.
ಕೆಳಗಿಳಿದ ಬಡ್ಡಿ ಹೊರ ಮುಂದೆ ನಿನಗೆ ಪೆಟ್ಟು ಕುಂತತಿ.
ಹೌದು.
ಯಾಕ ಆ ಜಗದಾಗ ಒಂದು ಬ್ರಹ್ಮ ಬಿಸಾಸಿ ಆ ನಿನ್ನ ಹಿತೇಚ್ಛೇನು ಹೊಡ್ಕೊಂತಿ ಅದಕ್ಕೆ ಅಂಟ್ಕೊಂಡತಿ.
ಹೌದು ಹೌದು. ಹ್ಞೂ. ಹ್ಞೂ.
ಅದರಿಂದ ನಿನಗೆ ದಕ್ಕಿ.
ಹ್ಞೂ.
ನೀ ಯಾವ ದವಾಖಾನೆ ಬೇಕಾದ ದವಾಖಾನಿಗೆ ತೋರಿಸು,
ಅದ್ರಲ್ಲಿಂದ. ಹ್ಞೂ.
ನಿನ್ನ ತೂಕ ರೊಕ್ಕ ಕಳಿ,
ಹ್ಞೂ.
ಅದು ಹೋಗುದಿಲ್ಲ, ಅದು ಕಡಿಮೆ ಆಗೋದು.
ಹ್ಞೂ, ಮತ್ತು ಅದಕ್ಕೆ ಏನು ಮಾಡ್ಬೇಕು?
ಅಂತ
ಹೇಳ್ರಿ ಅಜ್ಜ, ಏನದು ಪರಿಹಾರ ಹೇಳ್ರಿ ಅವ್ರಿಗೆ.
ಅದಕ್ಕೆ
ಹ್ಞೂ ರೀ.
41 ದಿವಸ ಮೂಕ್ ನೀರು ಮಾಡ್ಬೇಕು.
41 ದಿವಸ.
ಮಾಡ್ತಾರ?
ಹ್ಞೂ, ಮಾಡ್ತೇನೆ ರೀ.
ಆ ಹಿತ್ತೆಚ್ಚಿಗೆ ಬಂತು ಇವಾಗೂ ಬಂತು, ಎರಡಕ್ಕೂ ಮಾಡ್ಕೋಬೇಕು.
ಹ್ಞೂ.
ಮತ್ತು ಒಬ್ಬನ ಮಾಡ್ಕೊಂಡ್ರೆ ಅದು ಹೋಗುದಿಲ್ಲ.
ಅದು ಕಂಪ್ನ್ಯಾಗ ಇರ್ತೇನಪ್ಪ, ಕಂಪ್ನ್ಯಾಗ ಹೋಗ್ತೀನಿ ನಾನು ಗಾಡಿ ಹೊಡ್ಯಕ್ಕೆ.
ಮತ್ತೆ ಇರಗಲ್ಲಪ್ಪ.
ನೀ ಯಾವ್ದು ಕಾಯಮ ಮಾಡ್ತಿ
ಹ್ಞೂ.
ಹ್ಞೂ.
ಹೊಡಿತಿ,
ಹ್ಞೂ.
ಹ್ಞೂ.
ಕಾಯಮ ಹೊಡಿತಿಲ್ಪ ಒಂದು ಗಾಡಿ,
ಹ್ಞೂ.
ಹ್ಞೂ, ಕಾಯಂ ಮಾಡ್ತೇನೆ.
ಅದ ಕಾಯಮ ಆ ಗಾಡಿ ಮಾಡ್ಬೇಕು.
ಹ್ಞೂ.
ಒಲ್ಲಂದಿ ನಿನ್ನ ಮನೆ ಒಳಗೆ ಮಾಡ್ಕೋಬೇಕು.
ಹ್ಞೂ.
ಮನೆ ಒಳಗಂದ್ರೆ ಅಮ್ಮ ಬರ್ತ.
41 ದಿವಸ ತಪ್ಪದ.
ಹ್ಞೂ.
41 ಗಜಲಿಂಬಿ, 41 ಜವಾರಿ ಹಣ್ಣು.
ಹ್ಞೂ.
ಅದನ್ನು ಮಾಡಿದಾಗ
ಹ್ಞೂ.
ನಿಂದು ಎಲ್ಲಿ ಪೆಟ್ಟು ಹತ್ತೈತಿ, ಏನು ತಿರುಗುತ್ತ ಗುಳಿಗೆ ಬಿಟ್ರೆ ಅದು ಆರಾಮಾಗುತ್ತೆ ನೋಡಿ.
ಹ್ಞೂ, ಆತು, ಮನ್ಯಾಗ ಮಾಡಿಬಿಡ್ತೀರಪ್ಪ.
ತಪ್ಪದ 5 ಅಮಾಸಿ ನನ್ನ ದರ್ಗಾ ಹತ್ಬೇಕು ಹೆಬ್ಬಳ್ಳಿಗೆ.
ಹ್ಞೂ.
ನಾಳೆ ಅಮಾಸಿ ಆಶೀರ್ವಾದ ಕಾಯಿ ಒಯ್ಬೇಕು ಹೊಸ್ದಾಗಿ ಬಂದಾಗ.
ಹ್ಞೂ. ಹ್ಞೂ.
ಒಂದು ಸ್ವಲ್ಪ ಮನೇದು ಭಾಳ ಆತಗ ತೊಂದ್ರೆ ಐತೆ ನೋಡಿರಿ.
ಎಲ್ಲ ಎಲ್ಲ
ಈಗ ನಾಳೆ ನಿನ್ನ ಅಂಗಡಿ ಕರ್ಕೊಂಡು ಆದ್ರೆ ಅವನ ಮನಿನ ತೋರ್ಸಪ್ಪ.
ತೋರ್ಸು.
ಆಯ್ತು, ಅಲ್ಲ ನಮ್ಮ ಮನ್ಯಾಗ ಅದಾನ ರೀ ಅಪ್ಪ, ಆತ ಮನೆ ಇಲ್ಲ ರೀ ಆತ. ಈಗಾಗಲೇ 2 ವರ್ಷ ಮೇಲೆ ಆತು ರೀ, ನನ್ನ ಮನ್ಯಾಗ ಅದಾನ.
ನಿನ್ನ ಮನ್ಯಾಗ ಇದ್ರೆ ನಿನ್ನ ಮನೆಗೆ
ಈಗ ನಿನ್ನ ಅಂಗಡಿ ಕರ್ಕೊಂಡು ನಿನ್ನ ತೋರ್ಸಂತ ಯಾಕೆ ಹೇಳಿ ನಾನು?
ನಿನ್ನ ಮನ್ಯಾಗ ಬಂತು, ಅವ್ರದ್ದು ಬಂತು.
ಆಯ್ತಪ್ಪ ಆಯ್ತಪ್ಪ.
ಎಲ್ಲದಾಗ ಬಂತದು.
ನಾ ಇಷ್ಟು ಒಂದು ಹಿಡಿದು ಹೊಡೆದು ಹೇಳುದಿಲ್ಲಪ್ಪ.
ಓ ಆಯ್ತು ಆಯ್ತಪ್ಪ.
ಕರ್ಕೊಂಡು ಹೋಗು, ಮೇಲ್ ಮೊದಲು ನಿನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು,
ಹ್ಞೂ ಆಯ್ತು ಆಯ್ತು.
ಆಮೇಲೆ ಅಂಗಡಿ ತೋರ್ಸು.
ಹ್ಞೂ.
ಸ್ವಲ್ಪ ಕೊಡಪ್ಪ.
ಹೋಗು.
ಹೇಳ್ರಿ ಅಜ್ಜ.
ನೌಲುಗೊಂದು ಕಡೆ ಎಲ್ಲ ಹೋಗಂದಂಗ
ಹ್ಞೂ ರೀ.
ಅವ್ರು ನೋಡಪ್ಪ,
ಹೇಳ್ರಿ ಅಜ್ಜ.
ಏನದು ಕಮಿಷನ್ ಮ್ಯಾಗ ಗಾಡಿ ಕೊಡಿಸೋದು, ತಗೋದು, ಕೊಡಿಸೋದು,
ಹ್ಞೂ.
ತರೋದು, ಕೊಡೋದು ಮಾಡ್ತಿದ್ದ.
ಹ್ಞೂ.
ಮಾಡ್ತಿದ್ರಣ್ಣ? ಆಯ್ತು.
ಅದು ಇವನ ಮೈ ಮ್ಯಾಗ ಬಂತು.
ಹ್ಞೂ
ಹ್ಞೂ.
ಒಂದು ಹೋಟೆಲ್ ಮಾಡ್ಯಾನ.
ಹ್ಞೂ ರೀ.
ಹ್ಞೂ.
15 ವರ್ಷ ಗಂಟ್ಲೆ ಹೋಟೆಲ್ ಆದರೂ ಅದ್ರಾಗ 15 ರೂಪಾಯಿ ಉಳ್ದದ್ದು ಕಂಡಿಲ್ಲಪ್ಪ.
ಹ್ಞೂ.
ಹೌದನ್ರಿ?
ಹೌದು ರೀ.
ಅಲ್ಲಿ ಒಂದು ಗೌಟನ್ ಜಾಗ ಅದ,
ಹ್ಞೂ ರೀ.
ನೀ ಅಂಗಡಿ ಇಟ್ಟಿದ್ದು ಹೌದನಲ್ಲ,
ಹೌದು.
ಆ ಗೌಟನ ಆ ಜಗದ್ದ
ಹ್ಞೂ ರೀ.
ಬಸ್ ಮಗತ್ತಲ್ಲಿ
ಹ್ಞೂ ರೀ.
ಆ ಜಾಗ ಹಂಗೈತಿ.
ಹ್ಞೂ ರೀ.
ಅದಕ್ಕೆ ನಿನಗೆ
ಹ್ಞೂ.
ಲಾಭ ಅನ್ನೋದು
ಹ್ಞೂ.
ಮಾಲು ನೀ ತಂದು ಹಾಕಿದ್ದ ಜಗ್ಗ ಈಡ್ ಕಾಣ್ತತೆ, ಹೊಳ್ಳಿ ಅದು ಬಂಡವಾಳ ಬುರ್ಬುಷಾಗತ್ತೆ.
ಹ್ಞೂ ರೀ.
ಇದಕ್ಕೆ ಏನು ಮಾಡ್ಕೊಂತಪ್ಪ?
ಏನು ಒಟ್ಟು ಸರಿ ಮಾಡಿಕೊಡ್ರಿ.
ಹೇಳ್ರಿ ಅಜ್ಜ.
ಅಂಗಡಿಗೆ
ಹ್ಞೂ ರೀ.
ನಾಲ್ಕು ಮೂಲೆ ಚೌಕಟ್ಟು ಮಾಡ್ಕೊಂಡು ಬಂದೋಬಸ್ತ್ ಮಾಡ್ಕೊಂಡು
ಹ್ಞೂ ರೀ. ಹ್ಞೂ ರೀ.
ಭೂಮ್ಯಾಗ ಹಾಕ್ಬೇಕು.
ಹ್ಞೂ ರೀ.
ಅದು ಯಾಕೆ ಉಳಿದಿಲ್ಲ, ಯಾಕೆ ಕಣ್ಣಿಗೆ ಕಾಣೋದಿಲ್ಲ ನಾನು ನೋಡ್ತೀನಿ.
ಹ್ಞೂ. ಆಯ್ತು.
5 ಅಮಾವಾಸ್ಯೆ ತಪ್ಪದ ನನ್ನ ದರ್ಗಾ ಹತ್ಬೇಕು.
ಹ್ಞೂ.
ಆಶೀರ್ವಾದಕ್ಕಾಗಿ ಒಯ್ಬೇಕು ನಾಳೆ ಅಮಾವಾಸ್ಯೆ.
ತಿಳ್ಕೊಂಡ್ರೆ ಟಿಕೆಟ್ ಏನಾರ ಕಟ್ಟ ಎತ್ತರ ಮೇಲೆ ಹೇಳಕ್ಕೆ ತೊಡ್ರಿ ಹೇಳ್ರಿ ಅಜ್ಜ ಬಂದು.
ಕೊಡು. ದಾವಣಗೆರೆಯಿಂದ
ಹ್ಞೂ ರೀ ಅಜ್ಜ.
ಹುಲಿಗೆಮ್ಮನ ಸೇವಕರ ಮನೆತನ
ಹ್ಞೂ ರೀ ಅಜ್ಜ.
ಆ ಈ ಹೆಣ್ಣು ಮಗಳನ್ನ ಮುನಿಯಾಗಿ ಬಿಟ್ರಪ್ಪ.
ಹ್ಞೂ ರೀ. ಹ್ಞೂ ರೀ.
ಆಕಿ
ಹೇಳ್ರಿ ಅಜ್ಜ.
ಎಲ್ಲದು ಕಣ್ಣಿಗೆ
ಹ್ಞೂ ರೀ.
ಈಕಿ ಚಂದ ಕಾಣ್ತಾಳ, ಸಾವ್ಕಾರ್ಕಿನ ಕಾಣ್ತತಿ,
ಹ್ಞೂ ರೀ.
ಯಾರಿಗೆ ಜನರಲ್ಲಪ್ಪ.
ಹ್ಞೂ ರೀ.
ಆದ್ರೆ ಆಕಿಗೆ ಆಕಿ ಎಷ್ಟು ಉದ್ದ ಎಷ್ಟು ದಪ್ಪ ಅದಾಳ, ಮೈ ತುಂಬ ಡಬುಗಳು ಮುಳ್ಳದ.
ಹ್ಞೂ ರೀ. ಹೌದು ಅಜ್ಜ, ಹಂಗೆ ಕಾಣತ್ತಾರೆ.
ಹೌದಾ ಅಲ್ವ ಇದು ಪ್ರಶ್ನೆ?
ಹೌದಲ್ಲೇ ಅಮ್ಮ? ಹೌದ್ರಾ?
ಆ ಡಬ್ಗೋಳಿ ಮುಳ್ಳು ಎಲ್ಲಾರ ಹೋದ್ರೆ ಯಾರ ಪುಣ್ಯಾತ್ಮಗಳು ಕೀಳ್ತಾರಂತ ಇಡೀ ಜಗತ್ತನ್ನು ಅಡ್ಡಾಡ್ಯಾರ. ಹೌದಲ್ಲಿ ಕೇಳಕ್ಕೆ
ಹೌದಲ್ಲಮ್ಮ?
ಹೌದು ಹೌದಪ್ಪ, ಹೇಳ್ತೀನಪ್ಪ.
ಕುಂದ್ರು ಕುಂದ್ರು ಕುಂತು
ಅಲ್ಲ.
ನೋಡು,
ಹೇಳ್ರಿ ಅಜ್ಜ ಮುಂದೆ.
ಆ ಡಬ್ಗೋಳಿ ಮುಳ್ಳು ಮೈ ತುಂಬ ಇದ್ದರೂ ಒಂದ ದಿನದಾಗ ನಾ ಕೇಳ್ತೀನಿ.
ಹ್ಞೂ ರೀ.
ಆದ್ರೆ ಆಕಿದು ಭಕ್ತಿ ಭಾವನಾ ದುಡಿಮೆ ನಂಬಿಕೆ ಬೇಕು
ಆತಪ್ಪ, ನೀ ಏನು ಹೇಳ್ತಿ ಅದು ಮಾಡಕ್ಕೆ ರೆಡಿ ಇದೀನಿ.
ನಮ್ಮನೆ.
ಹೇಳ್ರಿ ಅಜ್ಜ.
ಈಗ ಆಕಿ ಇವ್ರ ಸ್ಥಾನದಾಗ ಇವ್ರ ಕಂಟ್ರೋಲ್ನೊಳಗೆ ಆಕಿ ಹುಲಿಗವನು ಇಲ್ಲ.
ಹ್ಞೂ ರೀ.
ಮುಸ್ಲಿಮ್ಸ್ ಧರ್ಮದವಾಗಿ ನಿನ್ನ ಸ್ವಪ್ನದಾಗ ಹೋಗಿ ನಾವು ಇಬ್ಬರು ಕಂಡಿಂದನ ನೀ ಇಲ್ಲಿಗೆ ಬರಾಕ ದಾರಿ ಸಿಕ್ಕತಿ.
ಹ್ಞೂ, ಹೌದು ಅಂತ ಹೇಳಿ ಆವಾಗಲೇ ಹೇಳಿದ್ನಿ.
ಹೌದಲ್ಲಮ್ಮ?
ಇವನ್ನ ಅಜ್ಜನ ಅಲ್ಲಿಗೆ ನಮ್ಮ ತಂಗಿ ಗುಡಿಗೆ ಕರ್ಕೊಂಡು ಹೋಗ,
ಹಾಂ
ಕರ್ಕೊಂಡೋಗಿ ಪ್ರತಿಷ್ಠಾಪನಾ
ಹಾಂ
ಆಕಿ ಹುಲಿಗೆವ್ವ
ಹಾಂ
ನೆಲಕ್ಕೂ ಹತ್ತಿಲ್ಲ,
ಹಾಂ
ಮ್ಯಾಗ ಭೂಮಿಗೆ ಆಕಾಶಕ್ಕೂ ಹತ್ತಿಲ್ಲ.
ಹ್ಞೂ
ನಡಬರ್ಕ
ಹ್ಞೂ
ನಡಬರ್ಕ ಅಂತಿರ್ಲೇ ನಿಂತಾಳೀಗ.
ಹ್ಞೂ.
ಆಕಿನ ತೆಳಗಿಳಿಸ್ಕೋಬೇಕು, ಒಳಗೆ ಹೋಗಿಸ್ಕೋಬೇಕು.
ಆತಪ್ಪ, ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಿ.
ಆ ಥರ ಮೆಟ್ಟ ಬಿಡುವಂಗ ಆ ಥರ ಮಾಡ್ಯಾರ.
ಹ್ಞೂ
ಅಂದಿಲಿಂದ ನಿನಗ
ಹ್ಞೂ.
ಚಕ್ರ ಚಲೋ ಆಗೈತಿ.
ಹೌದು.
ಕರೆಕ್ಟ್.
ನೋಡು, ಇವ್ನ ಎಂದು ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗು.
ಹ್ಞೂ.
ಅಲ್ಲಿ ಹೋಗಿಂದ ಏನು ಮಾಡ್ಬೇಕು ಅನ್ನೋದು ಹೇಳ್ತಾನೆ ಇವ.
ಹ್ಞೂನಪ್ಪ, ಕರ್ಕೊಂಡು ಹೋಗ್ತೀನಿ.
ರಮಣ್ಣ, ಇಲ್ಲೇನು ಹೇಳಕ್ಕೆ ಹೋಗ್ಬೇಡ ನಿಮ್ಮ ಮಾತಿಗೆ.
ಹೇಳ್ರಿ ಅಜ್ಜ. ಇಲ್ಲ ರೀ.
ಅದು ಅಲ್ಲಿ ಒಂದು ದಾವಣಗೆರೆಯಾಗ ನನ್ನ ಹೆಸರು ನನ್ನ ಬೇರೆ ಉಳಿಲಪ್ಪ.
ಉಳರಿ ಉಳಿಸ್ರಿ ಅಜ್ಜ.
ಉಳಿಸಪ್ಪ ಯಪ್ಪ.
ಪ್ರಸಾದ ಕೊಡು.
ಸರಿ ಕೊಡಿ. ಹೇಳ್ರಿ.